अययो ಹಣಾಚ ಕಾಂಗ್ರೆಸ್ ಸರ್ಕಾರಕ್ಕೆ ಎಪ್ಪತ್ತೆರಡು ಕೋಟಿ ತಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತರ ಹಣವನ್ನು ತಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತರ ಹಣವನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ ಧಿಕಾರಾ ಭಾರತ ಧಿಕಾರಾ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರಾ ಧಿಕಾರಾ ಒಂದು ಜನಾಂಗದ ಸರ್ಕಾರಕ್ಕೆ ಧಿಕಾರಾ ಧಿಕಾರಾ ದಲಿತರ ಹಣವನ್ನು ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರಾ ಧಿಕಾರಾ ಒಂದು ಮೂಮನೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರಾ ಧಿಕಾರಾ ಭಾರತ ಧಿಕಾರಾ हणंद कांग्रेस कारेवा